ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. Gadag ಜಿಲ್ಲೆ ರೋಣ ಪಟ್ಟಣದ ಶ್ರೀ ರೇಣುಕಾ ಚಿತ್ರಮಂದಿರಕ್ಕೆ ದ ರೂಲರ್ಸ್ ಚಿತ್ರದ ನಾಯಕ ಸಂದೇಶ್ ಮತ್ತು ವಿಜಾಪುರ ಸಮಾಜ ಸೇವಕರಾದ ರಘು ಕನ್ಮೇಶ್ವರ್ ಆಗಮಿಸಿದ್ದರು. ಚಿತ್ರ ವೀಕ್ಷಣೆ ಮಾಡಲು ಹಲವಾರು ಹಳ್ಳಿಗಳಿಂದ ಸಂದೇಶ್ ಅಭಿಮಾನಿಗಳು ಹಾಗೂ ರಘು ಕನ್ಮೇಶ್ವರ್ ಅವರ ಅಭಿಮಾನಿಗಳು ಚಿತ್ರ ನೋಡಲು ತಂಡೋಪತಂಡವಾಗಿ ಬಂದಿದ್ದರು. ಚಿತ್ರ ಮುಗಿದ ಬಳಿಕ ಮಾತನಾಡಿದ ಸಮಾಜ ಸೇವಕ ರಘು ಕನ್ಮೇಶ್ವರ್ ಅವರು, ಚಿತ್ರವು ಅದ್ಭುತವಾಗಿ ಮೂಡಿಬಂದಿದೆ. ಈ ಚಿತ್ರ ಕಾಲೇಜ್ ವಿದ್ಯಾರ್ಥಿನಿಯರು ನೋಡಬೇಕಾದ ಚಿತ್ರ. ಕಾಲೇಜ್ ಹಾಗೂ ಶಾಲೆಗಳಿಗೆ ಹೋಗುವ ವಿದ್ಯಾರ್ಥಿಗಳು ಮನೆಯಲ್ಲಿ ಇಲ್ಲಸಲ್ಲದ ಕಾರಣ ಹೇಳಿ ಪ್ರೀತಿಯ ಬಲೆಗೆ ಬಿದ್ದು ಇಂದು ಯಾವ ರೀತಿಯ ಕಷ್ಟ ಅನುಭವಿಸುತ್ತಿದ್ದಾರೆ ಎಂಬುದನ್ನು ಈ ಚಿತ್ರದಲ್ಲಿ ಅದ್ಭುತವಾಗಿ ತೋರಿಸಲಾಗಿದೆ. ದಯವಿಟ್ಟು ತಾಯಂದಿರು ಮತ್ತು ವಿದ್ಯಾರ್ಥಿಗಳು ಈ ಚಿತ್ರವನ್ನು ಒಮ್ಮೆ ನೋಡಲೇಬೇಕು ಎಂದು ನಮ್ಮ ವಾಹಿನಿ ಮುಖಾಂತರ ಚಿತ್ರದ ಬಗ್ಗೆ ಹಂಚಿಕೊಂಡರು. ಬಳಿಕ ಹನುಮಂತ ಚಲವಾದಿ ಅವರು ಮಾತನಾಡಿ, ಜಾತಿ ವ್ಯವಸ್ಥೆ ಮೊದಲು ತೊಲಗಬೇಕು. ಒಬ್ಬ ಹೋರಾಟಗಾರರ ಬದುಕು ಯಾವ ರೀತಿ ಇರುತ್ತದೆ ಮತ್ತು ಅವರು ಎಷ್ಟು ಕಷ್ಟಗಳನ್ನು ಎದುರಿಸಬೇಕು ಎಂಬುದನ್ನು ಚಿತ್ರದಲ್ಲಿ ಅದ್ಭುತವಾಗಿ ತೋರಿಸಿದ್ದಾರೆ. ಮತ್ತು ಒಂದು ಹೆಣ್ಣು ಮಗುವಿಗೆ ಚಿತ್ರಹಿಂಸೆ ಕೊಟ್ಟರೂ ಮತ್ತೆ ಪ್ರೀತಿಸಿದ ಹುಡುಗನನ್ನ ಬೇಕು ಎಂದು ಚಿತ್ರದ ನಾಯಕ ಸಂದೇಶ್ ಅವರ ಹತ್ತಿರ ಬೇಡಿಕೊಂಡು ಪ್ರೀತಿಸಿದ ಹುಡುಗನನ್ನ ಪಡೆದುಕೊಂಡು ಸರಿಯಾದ ದಾರಿಗೆ ತಂದು ಬಳಿಕ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸಮಾಜ ಸೇವೆ ಮಾಡಿದ ಮಹಿಳೆಯ ಕಥೆಯನ್ನ ಅದ್ಭುತವಾಗಿ ತೋರಿಸಿದ್ದಾರೆ. ಒಟ್ಟಾರೆಯಾಗಿ the ruler ಚಿತ್ರ 100 ದಿನ ಶತಮಾನ ದಿನೋತ್ಸವ ಆಚರಿಸಲೆಂದು ಶುಭ ಹಾರೈಸಿದರು. ಚಿತ್ರ ಮುಗಿದ ಬಳಿಕ ನಾಯಕ ಸಂದೇಶ್ ಮತ್ತು ಸಮಾಜ ಸೇವಕರಾದ ರಘು ಕನ್ಮೇಶ್ವರ್ ಅವರಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಯುವಕರ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮುತ್ತು ನಂದಿ, ಮಂಜುನಾಥ ಚಲವಾದಿ, ವಿಜಯ್ ಚಲವಾದಿ, ಅನಿಲ್ ಭಜಂತ್ರಿ, ಅಜಯ್ ಸಪ್ಪಾಕರ್, ಯೋಗೇಶ್ ದೊಡ್ಮನಿ, ಶರಣು ಚಲವಾದಿ ಅನೇಕರು ಭಾಗವಹಿಸಿದ್ದರು.
ಸಂದೇಶ the rulers ಚಲನಚಿತ್ರವನ್ನು ಮಾಡಿದ್ದಾರೆ.
ಮಾಡ್ತೀರ ವಿಡಿಯೋ?
ಯಾವ ರೀತಿ ಆಮೇಲೆ ತಂದೆ ತಾಯಿ ಮಾತು.